ವೈಪರೀತ್ಯ, ಸ್ಟ್ರೆಸ್, ಹಾರ್ಡ್ ವರ್ಕ್ ಮಾಡಿದ್ದರಿಂದ ಜ್ವರ ಬಂದಿತ್ತು. ನೂರ ಎರಡು ಡಿಗ್ರಿ ಜ್ವರ ಇತ್ತು. Since yesterday I am normal. ನಿನ್ನಿಂದ ಆರಾಮಾಗಿದ್ದೀನಿ. ಸ್ವಲ್ಪ ಸ್ವಲ್ಪ ಗಂಟಲು ಕಿರಿಕಿರಿ ಇದೆ, ಸರಿ ಹೋಗುತ್ತೆ ಒಂದೆರಡು ದಿವಸ ಹೆಚ್ಚು ಕಮ್ಮಿ. ಲೇ ರೆಡ್ಡಿ, ಏನೇ ಎದಕ್ಕ ಬುದ್ಧಿಲ್ಲ ಎದಕ್ಕ ನಿದ್ದಿಲ್ಲ ಅಂತಾರಲ್ಲ ಲೇ ಸಿದ್ಧಾರ್ಥ, ಆ ಬುದ್ಧಿನಿಲ್ಲ ನಿದ್ದಿನಿಲ್ಲ ನಿನಗೆ. ಹುಚ್ಚು ನನ್ನ ಮಗನ, ಮುಚ್ಕೊಂಡ ಇಡ ಇಡ ಫೋನ ಡಿಲೀಟ್ ಮಾಡೋದನ. ಬೆಳಗ್ಗೆ ಅದು ಹುಚ್ಚ ಅಂತ ಹೇಳಕ್ ಬಂದಾನ ಆಪ್ ನನ್ನ ಮಗನ. ನಾವು ಓದಬೇಕ ಮಿಟ್ಟಾಗಿದ್ರ ಅವ್ರಿಗೊಂದು ರೂಮ್ ರೆಡಿ ಇರ್ತತ್ತು, ಮುನ್ನೂರ ಎಂಟನೇ ರೂಮು. ಗುಳಿಗೆ ತಗೊಳ್ಳಲೇ ಬೋಸಡಿಕೆ.